ಹಾಯ್, ಹಲೋ, ನಮಸ್ಕಾರ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ತೊಗರಿ ರೇಟ್ ಏನಾಗಿದೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ನಮ್ಮದು ಕೂಡ APMC market ಇದೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ SUBSCRIBE ಮಾಡೋದನ್ನು ಮರಿಬೇಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಲವಾರು ರೈತರು ಕೂಡ ನನಗೆ ಕಾಮೆಂಟ್ ಮಾಡ್ತಾ ಇದ್ರಿ, ತೊಗರಿ ರೇಟ್ ತಿಳಿಸ್ಕೊಡಿ, ಇವತ್ತಿನ ರೇಟ್ ಏನಾಗಿದೆ ಅಂತ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲ ಬಾರಿಗೆ ನೋಡ್ತಿದ್ರೆ SUBSCRIBE ಮಾಡೋದನ್ನು ಮರಿಬೇಡಿ. ಮತ್ತು ನೋಡಿ, 7400 ರೂಪಾಯಿಂದ ಪ್ರಾರಂಭವಾಗಿ 7500, 7700 ರೂಪಾಯಿವರೆಗೂ ಕೂಡ ಇವತ್ತಿನ ಪ್ರತಿ 100 ಕೆಜಿಗೆ, ಪ್ರತಿ ಕ್ವಿಂಟಲ್ಗೆ ರೇಟ್ ಆಗಿದೆ. ನೋಡಿ, 7700 ರೂಪಾಯಿವರೆಗೂ ಕೂಡ ಆಗಿದೆ. 7750 ಆದರೆ ಒಂದು ವಾರ ಪೇಮೆಂಟ್ ಲೇಟ್ ಆಗುತ್ತೆ. ಖಂಡಿತವಾಗಿ 7700ರಿಂದ 750 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ. ನೋಡಿ, ನಮ್ಮದು ಕೂಡ APMC market ಇದೆ ಅಂತ ನಾನು ಆಲ್ರೆಡಿ ತಿಳಿಸಿದ್ದೀನಿ. ನೀವೇನಾದರೂ ತೊಗರಿ ಸೇಲ್ ಮಾಡಬೇಕಿದ್ರೆ ಖಂಡಿತವಾಗಿಯೂ ತೊಗೊಂಬನ್ನಿ, ನಾವು ತೊಗೊತೀವಿ ಅಂತಲೇ ಹೇಳ್ತಾ, ನೋಡಿ, ಪ್ರತಿ ಕ್ವಿಂಟಲ್ಗೆ ರಾಯಚೂರಿನಲ್ಲಿ ಬಂದುಬಿಟ್ಟು 7600, 7700 ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ರಾಯಚೂರಿನಲ್ಲಿ ಇವತ್ತಿನ ರೇಟ್ ನಡೆದಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಮತ್ತೊಂದು ನೋಡಪ್ಪ ಅಂತಂದರೆ, ಇವತ್ತಿನ ನಿಮ್ಮ ರೇಟ್, ಅದೇ ರೇಟ್ ಯಾವಾಗಲೂ ಒಂದೇ ಥರ ಇರಲ್ಲ. ಎಲ್ಲ ರೀತಿಯಲ್ಲಿ ಬೆಳಗ್ಗೆ ಇದ್ದಿದ್ದು ಸಾಯಂಕಾಲ ಇರಲ್ಲ, ಸಾಯಂಕಾಲ ಇದ್ದಿದ್ದು ಮಧ್ಯಾಹ್ನ ಇರಲ್ಲ, ಚೇಂಜ್ ಆಗ್ತಾನೇ ಇರುತ್ತೆ. 7700 ಇದ್ದಿದ್ದು 600 ರೂಪಾಯಿನ ಆಗ್ಬೋದು, 7800 ರೂಪಾಯಿನ ಆಗ್ಬೋದು, ಚೇಂಜ್ ಆಗ್ತಾನೇ ಇರುತ್ತೆ. ಒಂದೇ ರೀತಿ ರೇಟ್ ಅಂತೂ ಇರೋದೇ ಇಲ್ಲ. ಅದೇ ರೀತಿಯಾಗಿ ನೋಡಿ, ನಿಮ್ಮ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ತಪ್ಪದೆ ತಿಳಿಸಿ ನಮಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಧನ್ಯವಾದಗಳು ಎಲ್ಲರಿಗೂ.